ದಯಮಾಡಿ ಅವ್ರು ಮಾತಾಡುವಂತ ಸ್ಥಿತಿಯಲ್ಲಿ ಇಲ್ಲ ತಮ್ಮೆಲ್ಲರ ರಿಕ್ವೆಸ್ಟ್ ಅವ್ರು ಕರ್ಕೊಂಡ್ಬಿಟ್ಟು ಅವ್ರ ಮನಸಲ್ಲಿ ಮನದಾಣವನ್ನ ಹೇಳ್ತಾ ಇದಾರೆ ಅಷ್ಟಕ್ಕೆ ಇದು ಮಾಡಿ ಮುಂದೆ ದಯಮಾಡಿ

ಏನ್ ಹೇಳ್ತೀರಾ ಮೇಡಮ್ ಅಭಿಮಾನಿ ಈ ದರ್ಶನ್ ಮೇಲೆ ಆರೋಪ ಬಂದಿದೆ ಮೇಡಮ್ ಏನಂತೀರಾ ಅಂತ ಅವ್ರು ಸ್ಟಾರ್ ಇದಾರೆ ಹಂಗಾಗಿ ನನ್ ಜೀವ ನನ್ ಗಂಡ ಅಲ್ರಿ ನನ್ನ ಪಾಪು ಪ್ರೆಗ್ನೆಂಟ್ ಇದೆ ನನ್ ಜೀವ ನೋಡ್ಕೋಬೇಕು ಮುಂದೀವನ ಹೆಂಗ್ ಮಾಡೋದಲ್ರಿ ಬೇರ್ಯಾರು ಬರ್ತಾರ ಹಿಂಗ್ ಮಗು ಬೇರೆ ಐತಿ ಜೀವ ಯಾಕೆ ತೊಂದ್ರೆ ಮಾಡ್ಬೇಕಿತ್ತು